ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಸುಪ್ರಿ ಕನ್ನಡ ವ್ಲಾಗ್ಸ್. ಎಲ್ಲರೂ ಕೂಡ ಆರಾಮಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವು ಆಲ್ರೆಡಿ ತಮ್ಲೈನ್ ನೋಡಿದಾಗ ಈ ಒಂದು ಬಿಗ್ ಬಾಸ್ ಪ್ರೋಮೋ ಅಪ್ಡೇಟ್ ಆಗಿರುತ್ತೆ. ಜಸ್ಟ್ ಒಂದು ಪ್ರೋಮೋ ಬಂದಿದೆ ಅಂತಲೇ ಹೇಳ್ಬೋದು. ಆ ಒಂದು ಪ್ರೋಮೋದಲ್ಲಿ ಬಿಗ್ ಬಾಸ್ ಮನೆಯಿಂದ ಯಾರು ಹೋಗ್ತಾರೆ ಅಂತ ಹೇಳ್ಬಿಟ್ಟು ನೋಡೋದಾದರೆ ಇಲ್ಲಿ ನಿಮ್ಗೆ ಆಲ್ರೆಡಿ ನಿನ್ನೆ ಎಪಿಸೋಡಲ್ಲಿ ನೀವು ನೋಡಿದ ಹಾಗೆ ನಿನ್ನೆ ಎಪಿಸೋಡಲ್ಲಿ ಸುಮಾರು ಜನ ಸೇವ್ ಕೂಡ ಆಗಿದ್ದಾರೆ ಅಂತಲೇ ಹೇಳ್ಬೋದು. ನಿನ್ನೆ ಶನಿವಾರದ ಎಪಿಸೋಡಲ್ಲಿ ನೀವು ಕೂಡ ನೋಡಿದಾದರೆ ಒಂದು ವಾರಕ್ಕೆ ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಒಟ್ಟು 12 ಸ್ಪರ್ಧಿಗಳಿದ್ದು ಅದರಲ್ಲಿ 8 ಸ್ಪರ್ಧಿಗಳು ಮನೆಯಿಂದ ಹೊರಹೋಗಲು ನಾಮಿನೇಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಅದರಲ್ಲಿ ಮೋಕ್ಷಿತಾ ಮತ್ತು ಚೈತ್ರ, ಭವ್ಯಗೌಡ ಹಾಗೆ ಗೋಲ್ಡ್ ಸುರೇಶ್, ಗೌತಮಿ, ಮಂಜು, ರಜತ್ ಹಾಗೂ ಐಶ್ವರ್ಯ ಇವರ ಆಚೆ ಹೋಗಲು ನಾಮಿನೇಟ್ ಆಗಿರೋದು ನಿಮಗೂ ಕೂಡ ಗೊತ್ತೇ ಇರುತ್ತೆ. ಸೊ ಆದರೆ ಇವಾಗ ಅಂದರೆ ನಿನ್ನೆ ಎಪಿಸೋಡಲ್ಲಿ ಸುದೀಪಣ್ಣ ಅವರು ರಜತ್ ಹಾಗೂ ಗೌತಮಿ ಅವರನ್ನು ಸೇಫ್ ಮಾಡಿದ್ರು. ಹಾಗೆ ರಜತ್ ಅವರು ಕೂಡ ಖುಷಿಯಾಗಿ ನಾನು ಸೇಫ್ ಆದೆ ಅಂತ ಹೇಳ್ಬಿಟ್ಟು ಇದ್ದಾರೆ. ಹಾಗೆ ಗೌತಮಿ ಅವ್ರನ್ನೂ ಕೂಡ ಸೇಫ್ ಮಾಡಿದ್ರು. ಸೊ ಇನ್ನುಳಿದ 6 ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂದರೆ ಯಾರಪ್ಪ ಎಲಿಮಿನೇಟ್ ಆಗ್ತಾರೆ ಅಂತ ಹೇಳ್ಬಿಟ್ಟು ಎಲ್ರಿಗೂ ಕೂಡ ಕುತೂಹಲ ಇದ್ದೇ ಇತ್ತು. ಸೊ ಇಬ್ಬರು ಇವತ್ತು ಒಂದು ಜಸ್ಟ್ ಪ್ರೋಮೋದಲ್ಲಿ ಇಬ್ಬರು ಎಲಿಮಿನೇಟ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸೊ ಗೋಲ್ಡ್ ಸುರೇಶ್ ಅವರ ಹೆಸರು ಕೂಡ ಮತ್ತೊಂದೆಡೆ ಕೇಳ್ತಾ ಇದೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಕನ್ಫ್ಯೂಸನ್ ಆಗಿದ್ರು. ಗೋಲ್ಡ್ ಸುರೇಶ್ ಬಿಟ್ಟು ಇಲ್ಲಿ ಬೇರೆ ಇಬ್ಬರು ಮನೆಯಿಂದ ಹೊರ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಇವಾಗ ಪ್ರೋಮೋದಲ್ಲಿ ತೋರಿಸ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸೊ ಯಾರು ಅಂತ ಹೇಳ್ಬಿಟ್ಟು ನೋಡೋಣ. ಹಾಗೆಯೇ ನಿನ್ನೆ ಕಿಚ್ಚ ಸುದೀಪಣ್ಣ ಅವರೇ ಕಂಟೆಸ್ಟೆಂಟ್ಗಳಿಗೆ ಕ್ಲಾಸ್ ತೊಗೊಂಡಿದ್ದಾರೆ. ಅಂದರೆ ಈ ಒಂದು ತ್ರಿವಿಕ್ರಮ್ ಮತ್ತು ಮೋಕ್ಷಿತಾ ಅವ್ರನ್ನೂ ಕೂಡ ಕ್ಲಾಸ್ ತೊಗೊಂಡ್ರು. ಯಾವ ಥರ ಏನು ಅಂತ ಹೇಳ್ಬಿಟ್ಟು ಈ ಒಂದು ಮೋಕ್ಷಿತಾ ಅವರು ಏನು ಮಾಡಿದ್ರೆ ಒಂದು ಗೌತಮಿ ಜೊತೆಗೆ ಆಟ ಆಡಬೇಕು ಅಂತ ಹೇಳ್ಬಿಟ್ಟು ಒಂದು ಟಾಸ್ಕ್ನ ವಿಚಾರದಲ್ಲೂ ನಾನು ಏನಾದರೂ ಕೂಡ ನಾನು ಗೌತಮಿ ಜೊತೆ ಟಾಸ್ಕ್ ಆಡೋದಕ್ಕೆ ರೆಡಿ ಇಲ್ಲ ಅಂತ ಹೇಳ್ಬಿಟ್ಟು ಈ ಒಂದು ಹೇಳಿದರು. ಮೋಕ್ಷಿತಾ ಕೂಡ ಹೇಳಿದರು. ಹಾಗೆ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಗಲಿದೆ ಎಂಬ ಕುತೂಹಲ ಕೂಡ ಎಲ್ರಿಗೂ ಕೂಡ ಇದೆ. ಹಾಗೆ ಒಂದೆಡೆ ನೋಡಬೇಕಾದ್ರೆ ರಜತ್ ಅವರ ಹೆಸರು ಕೇಳಿ ಬರ್ತಾ ಇದೆ, ಮತ್ತೊಂದೆಡೆ ಧನರಾಜ್ ಅವರಿಗೆ ಸಿಗಬೇಕು ಅಂತ ಹೇಳ್ಬಿಟ್ಟು ಕೇಳಿ ಬರ್ತಾ ಇದೆ. ಅಂದರೆ ಕಿಚ್ಚನ ಚಪ್ಪಾಳೆ ಈ ವಾರ ಯಾರಿಗೆ ಸಿಗಬೇಕು ಅಂದರೆ ಈ ಒಂದೆಡೆ ಧನರಾಜ್ ಮತ್ತು ಇನ್ನೊಂದೆಡೆ ರಜತ್ ಅವ್ರಿಗೆ ಸಿಗಬೇಕು ಅಂತ ಹೇಳ್ಬಿಟ್ಟು ಕೇಳಿ ಬರ್ತಿದೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಹಾಗೆಯೇ ಈ ವಾರ ಅಂದರೆ ಈ ದಿನ ಯಾರು ಇವತ್ತು ಮನೆಯಿಂದ ಹೊರಗಡೆ, ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಎಲ್ರಿಗೂ ಕೂಡ ಕನ್ಫ್ಯೂಸ್ ಇದ್ದೇ ಇರುತ್ತೆ. ಸೊ ಇಬ್ಬರ ಹೆಸರು ನೋಡೋದಾದರೆ ಚೈತ್ರಾ ಕುಂದಾಪುರ್ ಮತ್ತು ಐಶ್ವರ್ಯ ಸಿಂಧೋಗಿ ಇಬ್ಬರಲ್ಲಿ ಯಾರು ಹೋಗ್ತಾರೆ ಅನಿಸುತ್ತೆ, ನಿಮ್ಗೇನು ಅನಿಸುತ್ತೆ? ಅಂದರೆ ಐಶ್ವರ್ಯ ಸಿಂಧೋಗಿ ಅವರು ಮನೆಗೆ ಹೋಗ್ತಾರೋ ಇಲ್ಲ ಚೈತ್ರಾ ಕುಂದಾಪುರ್ ಅವರು ಮನೆಗೆ ಹೋಗ್ತಾರೋ ಅಂತ ಹೇಳ್ಬಿಟ್ಟು ನಿಮ್ಗೇನು ಅನಿಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಯಾರು ಹೋಗ್ಬೋದು, ಯಾರೋ ಒಂದು ಯಾರು ಬಿಗ್ ಬಾಸ್ ಮನೆಯಲ್ಲಿ ಯಾರು ಉಳ್ಕೊಳ್ತಾರೆ, ಯಾರು ಹೋಗ್ತಾರೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ಪ್ರಕಾರ ಅನಿಸುತ್ತೆ ಐಶ್ವರ್ಯ ಸಿಂಧೋಗಿ ಅವರು ಹೋಗ್ಬೋದು ಅಂತ ಹೇಳ್ಬಿಟ್ಟು. ಈ ಕಡೆ ಚೈತ್ರಾ ಕುಂದಾಪುರ್ ಅವರ ಒಂದು ಆಟಗಳು ಅಂದರೆ ಟಾಸ್ಕ್ನ ವಿಚಾರದಲ್ಲಿ ಬರಬೇಕಾದ್ರೆ ಚೆನ್ನಾಗಿ ಆಡ್ತಾರೆ, ಸ್ವಲ್ಪ ಮಾತು ಜಾಸ್ತಿ, ಕಿರ್ಚಾಡ್ತಾರೆ. ಆದರೆ ಇಲ್ಲಿ ಟಾಸ್ಕ್ನ ವಿಚಾರದಲ್ಲಿ ಬಂದರೆ ಚೆನ್ನಾಗಿ ಆಡ್ತಾರೆ, ಪರವಾಗಿಲ್ಲ ಅಂತಲೇ ಹೇಳ್ಬೋದು. ಹಾಗೆ ಐಶ್ವರ್ಯ ಸಿಂಧೋಗಿ ಅವರು ಕೂಡ ಚೆನ್ನಾಗಿ ಆಡ್ತಾರೆ, ಆಡಲ್ಲ ಅಂತಲ್ಲ, ಸ್ವಲ್ಪ ಸೈಲೆಂಟ್ ಆಗಿದ್ರೆ. ಸೊ ನಿಮ್ಗೇನು ಅನಿಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಈಗ ಚೈತ್ರಾ ಕುಂದಾಪುರ ಅವ್ರನ್ನ ಉಳಿಸ್ಕೊಳ್ತಾರೋ ಇಲ್ಲ ಚೈತ್ರಾ ಕುಂದಾಪುರ, ನನ್ನ ಪ್ರಕಾರ ಚೈತ್ರಾ ಕುಂದಾಪುರ ಅವರು ಕೂಡ ಹೋಗ್ಬೋದು. ಅಂದರೆ ಬಿಗ್ ಬಾಸ್ ಮನೆಯಲ್ಲಿ ಸುದೀಪಣ್ಣ ಹೇಳ್ತಿರೋ ಪ್ರಕಾರ ಸೀಕ್ರೆಟ್ ರೂಮ್ಗೆ ಇಬ್ಬರನ್ನೂ ಕೂಡ ಕಳಿಸ್ತಾರೆ ಅಂತ ಹೇಳ್ಬಿಟ್ಟು ಕೂಡ ಒಂದು ಕಡೆ ಹೇಳ್ತಾ ಇದ್ದಾರೆ. ಸೊ ಸೀಕ್ರೆಟ್ ರೂಮಲ್ಲಿ ಇರಿಸ್ತಾರೆ ಅಂತ ಹೇಳ್ಬಿಟ್ಟು. ಸೊ ಇಬ್ಬರು ಕೂಡ ಇವಾಗ ಚೈತ್ರಾ ಕುಂದಾಪುರ ಮತ್ತು ಐಶ್ವರ್ಯ ಸಿಂಧೋಗಿ ಇಬ್ಬರನ್ನೂ ಕೂಡ ರೂಮ್ಗೆ ಕಳಿಸಿದ್ದಾರೆ. ಸೊ ಆ ರೂಮಿಂದ ಹೊರಗಡೆ ಅಂದರೆ ಬಿಗ್ ಬಾಸ್ ಮನೆಗೆ ಯಾರು ವಾಪಸ್ ಬರ್ತಾರೆ ಅವರು ಉಳ್ಕೊಳ್ತಾರೆ, ಇನ್ನೊಬ್ಬರು ಬಿಗ್ ಬಾಸ್ ಸ್ಟೇಜ್ ಮೇಲೆ ಬರ್ತಾರೆ, ಅಂದರೆ ಬಿಗ್ ಬಾಸ್ ಮನೆ ಬಿಟ್ಟು ಅವರ ಮನೆಗೆ ವಾಪಸ್ ಹೋಗ್ತಾರೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲ ಅಂದರೆ ಇಬ್ಬರು ಕೂಡ ಎಲಿಮಿನೇಟ್ ಆಗ್ಬೋದು ಅಂತ ಹೇಳ್ಬಿಟ್ಟು ಕೂಡ ಕೇಳಿಬರ್ತಿದೆ ಅಂತಲೇ ಹೇಳ್ಬೋದು. ಸೊ ನಿಮ್ಗೇನು ಅನಿಸುತ್ತೆ, ಈ ಒಂದು ಎಲಿಮಿನೇಟಲ್ಲಿ ಯಾರ ಮನೆಗೆ ಹೋಗ್ತಾರೆ? ಈ ಒಂದು ಐಶ್ವರ್ಯ ಸಿಂಧೋಗಿ ಅವರು ಹೋಗ್ಬೋದಾ ಇಲ್ಲ ಚೈತ್ರಾ ಕುಂದಾಪುರ ಅವರು ಹೋಗ್ಬೋದಾ ಅಂತ ಹೇಳ್ಬಿಟ್ಟು ನಿಮ್ಗೇನು ಅನಿಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.